ಸ್ವಾತಂತ್ರ್ಯ ಉದ್ಯಮದಲ್ಲಿ ಬಂಜಾರ ಸಮುದಾಯವರು ಆ, ಜಾತಿಯನ್ನ ಹೋರಾಟ ಮಾಡ್ತಾ ಇದ್ದಾರೆ.
ಸರ್, ಸಮಸ್ಯೆ ಬೇಡಿಕೆ ಅಂದ್ರೆ, ಹಿಂದೆ ಈ ಬಿಜೆಪಿ ಸರ್ಕಾರ ಕೊರಚ, ಕೋರ್ಮಿ, ಬಂಜಾರ ಸಮುದಾಯಗಳಿಗೆ 4% ಕೊಟ್ಟಿತ್ತು ರಿಸರ್ವೇಶನ್. ಆದ್ರೆ ಈ ಸರ್ಕಾರ ಏನ್ ಮಾಡಿದೆ, 63 ಜಾತಿಗಳನ್ನು ಸೇರಿ ಕೇವಲ 5% ಕೊಟ್ಟಿದೆ. ಇವಾಗ 63 ಜಾತಿ ಸಮುದಾಯಗಳು ಸೇರಿದ್ರೆ ನಮ್ದು 30-35 ಲಕ್ಷ ಜನಸಂಖ್ಯೆ ಇದೆ ಟೋಟಲ್, 63 ಲಕ್ಷ ಸಮುದಾಯ ಸೇರಿ. ಆದ್ರೆ ಈ ಸರ್ಕಾರ 63 ಸಮುದಾಯಗಳು ಸೇರಿಸಿ ಕೇವಲ 5% ಕೊಟ್ಟಿದೆ. ಇದು ಬಹಳ ಘೋರ ಅನ್ಯಾಯ ಆಗಿದೆ ಈ ಸಮುದಾಯಗಳಿಗೆ. ಯಾಕಂತ ಹೇಳಿದ್ರೆ, ಸ್ಪರ್ಶ ಅಸ್ಪರ್ಶ ಅಂತ ಹೇಳ್ತಾರೆ, ಇದನ್ನ ತೆಗೆದಾಕ್ಬೇಕು. ನಾಲ್ವಡಿ ಕೃಷ್ಣ ಒಡೆಯರು ಕೊಟ್ಟಂತ ಸಂವಿಧಾನದಲ್ಲಿ ಇವತ್ತು ಏನ್ ಮಾಡ್ತಾ ಇದ್ದಾರೆ ಸರ್ಕಾರಗಳು? ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ನಾಚಿಕೆ ಇಲ್ವಾ? ನಾಗಮೋಹನ್ ದಾಸ್ ವರದಿ, ನಾಗಮೋಹನ್ ದಾಸ್ ಬನ್ನಿ, ತಾಂಡಗಳು ಬಂದು ಭೇಟಿ ಕೊಟ್ಟಿದ್ದಾರಾ ನಾಗಮೋಹನ್ ದಾಸ್ ಅವರು? ನೀವು ಯಾವ ತಾಂಡಗಳು ಬೋವಿ ಒಡ್ರೆ ಕಾಲೋನಿಗೆ ಬಂದು ಭೇಟಿ ನೀಡಿದ್ದೀರಾ? ಯಾರೋ ಸ್ಕೂಲ್ ಮಕ್ಳು ಹೋಗ್ಬಿಟ್ಟು ಟೀಚರ್ಗಳು ಬಂದ್ರೆ ಬರ್ತಾರೆ. ಬೆಂಗಳೂರಲ್ಲಿ ಸರ್, ನನ್ನ ಮನೇಲಿ ಆಗಿಲ್ಲ. ಸ್ಟಿಕ್ಕರ್ ಕೊಟ್ಟವ್ರೆ, ಒಬ್ರು ಕೂಡ ಬಂದಿಲ್ಲ, ನನ್ನ ಮನೆ ಬಾಗಿಲಿಗೆ ಬಂದಿಲ್ಲ. ನಾಗರಬಾವಿಯಲ್ಲಿ ಯಾರು ಕೂಡ ಬಂದು ಸರ್ವೆ ಮಾಡಿ ಸ್ಟಿಕ್ಕರ್ ಹಾಕೊಂಡು ಹೋಗಿದ್ದಾರೆ. ಕೆಲಸ ಕಾರ್ಯಕ್ಕೆ ಹೋಗಿರ್ತೀವಿ, ಬೀಗ ಹಾಕೊಂಡು. ಅವಾಗ ಕೂಡ ಬರೋದು ಸ್ಕೂಲ್ ಮೇಸ್ಟ್ರು ಸ್ಟಿಕ್ಕರ್ ಹಾಕೊಂಡು ಹೋಗೋದು. ಯಾವ ಸರ್ವೆ ಮಾಡಿದ್ದಾರೆ ಸರ್ಕಾರ? ನಾಗಮೋಹನ್ ದಾಸ್ ಅವರೇ, ಬನ್ನಿ, ನಮ್ಮ ತಾಂಡಗಳು ಬನ್ನಿ, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ ಭಾಗದಲ್ಲಿ ಬನ್ನಿ, ತಾಂಡ ತಾಂಡ ಸರ್ವೆ ಮಾಡಿ. ಅಲ್ಲಿ ಕುಂದು ಕೊರತೆ ನೋಡಿ ಫಸ್ಟ್. ಅಲ್ಲಿ ವಾಸಗಳು ನೋಡಿ ಹೆಂಗಿದೆ ಅಂತ. ಮೋರಿಗಳಿಲ್ಲ ಸರ್. ಬಾತ್ರೂಮ್ ಹೋಗಕ್ಕೆ ಟಾಯ್ಲೆಟ್ ಇಲ್ಲ, ಟಾಯ್ಲೆಟ್ ಹೋಗ್ಬೇಕಾದ್ರೆ ಬಾತ್ರೂಮ್ಗಳಿಲ್ಲ ಅಂತ ಸಮುದಾಯ ಚೆಂಬಿಟ್ಕೊಂಡು ಹೋಗ್ತಾ ಇದೆ. ಹೆಣ್ಮಕ್ಳು ಬೆಳಗಿನ ಜಾವ 5 ಗಂಟೆಗೆ ಹೋಗ್ಬೇಕು, ಬೆಳಗಿನ ಜಾವ ಬಾತ್ರೂಮ್ ಹೋಗಕ್ಕಾಗಲ್ಲ ಅಂತ ಅಂತ ಸಮುದಾಯಗಳಿದೆ ನಮ್ದು. ಇದಕ್ಕೆ ಸ್ಪರ್ಶ ಅಸ್ಪರ್ಶ ಸೇರಿದ್ರೆ ಸರ್ಕಾರ, ಈ ಸರ್ಕಾರಕ್ಕೆ ಮಾನ ಮರ್ಯಾದೆಯಿಲ್ಲ. ಹಿಂದೆ ಇದೇ ಬಂಜಾರ ಸಮಾಜ, ಬೋವಿ ಸಮಾಜ, ಆಮೇಲೆ ಅದು ಕೊರಮ ಸಮುದಾಯಗಳು ಸೇರಿ ಇದೇ ಬಿಜೆಪಿಗೆ ತಕ್ಕ ಪಾಠ ಕಲಿಸಿದ್ದು. ನಾವೆಲ್ಲ ಹೇಳಿದ್ದು, ಇದೇ ಬಿಜೆಪಿಯ ಸೋತಂತ MLAಗಳು ಹೇಳಿದ್ದಾರೆ, ಈ ಸರ್ಕಾರ ಜೇನು ಕೂಡ ಕೈ ಹಾಕಿ ನಾವು ಮಣ್ ತಿಂದು ಅಂತ. ಈ ಜೇನು ಕೂಡ ಕೈ ಹಾಕಿದ್ರು ಬಸವರಾಜ ಬೊಮ್ಮಾಯಿ ಅವರು ಮಣ್ ತಿಂದ್ರು. ಇವಾಗ ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ಗೋಸ್ಕರ ಅಧಿಕಾರ ಬೇಕು, ನಾವು ಕೂಡ ಓಟ್ ಹಾಕ್ಬೇಕು ಕಾಂಗ್ರೆಸ್ಗೆ. ಆದ್ರೆ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ? ಈ ಸಮುದಾಯ ನ್ಯಾಯ ಕೊಡ್ತಾವ್ರೆ? 63 ಸಮುದಾಯಗಳಿಗೆ, ಶೋಷಿತ ಸಮುದಾಯಗಳು, ನಮ್ಮದಕ್ಕೆ ಆಡಳಿತ ಹಿಂದಿದ್ದ ಸಮುದಾಯಗಳಿಗೆ ಏನ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ? ಏನ್ ಮಾಡ್ತಾ ಇದೆ? ತೂಗಿಸ್ತಾ ಇದೆ ಆ ಸರ್ಕಾರ. ಈ ಸರ್ಕಾರಕ್ಕೆ ನಾವು ಗೌರವ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದ್ರ ಸರಿಪಡಿಸದಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ತಕ್ಕ ಪಾಠ ಕಲಿಸ್ತಾರೆ. ತಾಂಡಗಳಿಗೆ ಸೇರ್ಸಲ್ಲ, ಹಟ್ಟಿಗಳಿಗೆ ಸೇರ್ಸಲ್ಲ, ಆಡುಗಳಿಗೆ ಸೇರ್ಸಲ್ಲ, ಬೋವಿ ಕಾಲೋನಿಗೆ ಒಡ್ಡಗಳಿಗೆ ಸೇರ್ಸಲ್ಲ ನಿಮ್ನ. ಮುಂದೆ ಚುನಾವಣೆ ಬರ್ತಾ, TP ZP ಚುನಾವಣೆ ಬರ್ತಾ ಇದೆ, ಇದ್ರ ತಕ್ಕ ಪಾಠ ಕಲಿಸಬೇಕಾಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳೇ, ಇದನ್ನ ಗಮನ ಹರಿಸಿ. ಈ ನಾಗಮೋಹನ್ ದಾಸ್ ನೀಡಿದಂತ ವರದಿಯನ್ನು ತಿರಸ್ಕಾರ ಮಾಡಿ. ನಾಗಮೋಹನ್ ದಾಸ್ ಅವರ ನಿಮಗೆ ನೇರ ಸವಾಲು ಹಾಕ್ತಾ ಇದ್ದೀನಿ. ಬನ್ರಿ, ಯಾವ ಕಾರಣಕ್ಕೂ ಬನ್ನಿ, ಬನ್ರಿ, ಬನ್ರಿ, ಎಲ್ಲಿ ತೋರಿಸಿ, ದಾಖಲಾತಿ ತೋರಿಸಿ. ಯಾವ ತಾಂಡ ಭೇಟಿ ಕೊಟ್ಟಿದ್ದೀರಾ? ಸರ್ಕಾರ ಹಣವನ್ನು ಪೋಲ್ ಮಾಡ್ತಾ ಇದ್ದೀರಾ ನೀವು. ರಾಘವೇಂದ್ರ ದಾಸ್ ಅವರೇ, ನೀವು ಒಳ್ಳೆ ಗೌರವ ಕೊಟ್ಟಿದ್ದೀರಾ. ನಾವು ಈ ಸಮಾಜ ನ್ಯಾಯ ಕೊಡ್ತೀರಾ, ಎಲ್ಲಾ ಸಮುದಾಯ ನ್ಯಾಯ ಕೊಡ್ತೀರಾ ಅಂತ. ಯಾವ ಸಮುದಾಯಗಳಿಗಾಗಲಿ, ನನ್ನ ಸೋದರ ಸಮುದಾಯಗಳು ಇವತ್ತು ಕಾನೂನುಗಳಿಗೆ ಭೇಟಿ ಕೊಟ್ಟಿದ್ದೀರಾ? ಎಲ್ಲಿ ಯಾವ ಕಾನೂನುಗಳು ಭೇಟಿ ಕೊಟ್ಟರೆ ಮಾಹಿತಿ ಕೊಡಿ ನೀವು. ನಿಮ್ ತೋರಿಸಿ, ನಿಮ್ CID ಎಲ್ಲಿ ಭೇಟಿ ಕೊಟ್ಟಿದ್ದೀರಾ ನೀವು? ಯಾವ ತಾಂಡದಲ್ಲಿ ಭೇಟಿ ಕೊಟ್ಟಿದ್ದೀರಾ? ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ, ಸರಿಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುಖ್ಯ ಕೆಲಸವನ್ನು ನಾವು ಮಾಡ್ತೀವಿ ಸರ್.
ಒಂದು ಮುಖ್ಯಮಂತ್ರಿಗಳು ವಂಚಿತ ನಾಯಕರು ಹೋರಾಟಗಾರರು ಒಂದು ಕ್ವಶನ್ ಮಾರ್ಕ್ ಅದ್ರ ಬಗ್ಗೆ.
ಹಾ ಸರ್, ಅವರು ಏನು ಕರೆಕ್ಟ್ ಕೇಳಿದ್ರಿ. ಇವಾಗ ನಮ್ಮ MLAಗಳು ಯಾರಿದ್ದಾರೆ? ಯಾರಿಗೂ ಕೇವಲ ಇಲ್ಲ, ಮನ್ನಣೆ ಕೊಡ್ತಾ ಇಲ್ಲ. ಕರ್ನಾಟಕ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಂಜಾರ ಸಮಾಜಕ್ಕೆ ಕೊಟ್ಟಿಲ್ಲ ಸರ್ಕಾರ. ಎಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದೆ, ಎಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದೆ. ಕರ್ನಾಟಕ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಸಮುದಾಯಕ್ಕೆ MLA minister ಕೂಡ ಇವತ್ತು MLC ಕಿತ್ಕೊಂಡ್ಬಿಡಲ್ಲ ಸರ್. ಇವತ್ತು MLC seat ಕೊಟ್ಟಿದ್ರು, ಅದು ಕಿತ್ಕೊಂಡ್ಬಿಟ್ರು. ಏನ್ ಮತ್ತೆ ಸರ್ಕಾರ ಗೊತ್ತಿಲ್ಲ, ಬಂಜಾರ ಸಮಾಜ ಏನೋ ಗೊತ್ತಿಲ್ಲ. ಬಿಜೆಪಿ ಗೊತ್ತಾಗಿದೆ. ಬಿಜೆಪಿ ಸರ್ಕಾರಕ್ಕೆ ಬಂಜಾರ ಸಮಾಜ ಏನಿದೆ ಪರಿಣಾಮ ಗೊತ್ತಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಹಿಂದೆ ಬಿಜೆಪಿ ಪಾಠ ಕಲಿಸಿದ, ಈ ಕಾಂಗ್ರೆಸ್ ಪಾಠ ಕಲಿಸ್ತೀವಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಾಠ ನಮ್ಮ ಸಮುದಾಯ MLAಗಳಿಗೆ ಪಾಠ ಮಾತು ಗೌರವ ಮರ್ಯಾದೆ ಕೊಡಲ್ಲ.
ನೋಡಿ, 40 ವರ್ಷ ಹೋರಾಟ ಮಾಡಿ ಜಾರಿಯಾಗಿದೆ. ಬಟ್ ನಾಳೆ ಈ ಹೋಗಿಲ್ಲ.
ಬರ್ಸ್ಬೋದ ಸರ್? ಅದು ಯಾಕೆ ಬಗೆಹರಿಸ್ತಾ ಇಲ್ಲ ಸಿದ್ದರಾಮಯ್ಯವರು? ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ಒಬ್ಬ ನಮ್ಮ ಸಮುದಾಯ ಅತ್ಯಂತ ಸಿದ್ದರಾಮಯ್ಯ ಅವರಿಗೆ ಬಂಜಾರ ಸಮಾಜಕ್ಕೆ ಏನೂ ಗೊತ್ತಿಲ್ಲ. ಬನ್ನಿ ಸರ್, ಉತ್ತರ ಕರ್ನಾಟಕ ನಿಂತ್ಕೊಳ್ಳಿ. ಹೋದ್ ಸಲ ಗೆದ್ರಲ್ಲ ಸರ್ ನೀವು, ಯಾವ್ದೋ ಎಲೆಕ್ಷನ್ ಯಾವ್ದೋ ಗೆದ್ರಲ್ಲ, ಬಾಗಲಕೋಟೆ ಗೆದ್ರಲ್ಲ ಸರ್. ಈ ತರ ಬನ್ನಿ, ಬಿಜಾಪುರದಲ್ಲ, ಯಾದಗಿರಿಯಲ್ಲ, ಗುಲ್ಬರ್ಗದಲ್ಲಿ ನಿಂತ್ಕೊಳ್ಳಿ. ಅಲ್ಲಿ ಸಮುದಾಯ ಪರಿಸ್ಥಿತಿ ಅರಿವು ಏನು ಗೊತ್ತಾಗುತ್ತೆ, ಅಲ್ಲಿ ಬಂದು ನೋಡಿ ನೀವು ಫಸ್ಟ್. ಇಲ್ಲ ನಮ್ಮನೆಲ್ಲ ಮೈಸೂರು ಪಾಕಲ್ಲಿ ನಿಂತ್ಕೊಡ್ತಾರೆ, ಹಳೆ ಮೈಸೂರು ಪಾಕಲ್ಲಿ ನಿಂತ್ಕೊಡ್ತಾರೆ. ಸಮುದಾಯ ಕಡಿಮೆ ನಮ್ದು. ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳಲ್ಲಿ 69 ತಾಂಡಗಳಿಗೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಬನ್ನಿ ಉತ್ತರ ಕನ್ನಡದಲ್ಲಿ ಬಿಜಾಪುರದ 4 ಲಕ್ಷ ಓಟಿದೆ, ಗುಲ್ಬರ್ಗದ 5 ಲಕ್ಷ ಓಟಿದೆ. ಸರಿಯಾಗಿ ಮಾಡ್ಸಿಲ್ಲ ಸಿದ್ದರಾಮಯ್ಯ ಅವರು, ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ರಾಘವೇಂದ್ರ ದಾಸ್ ಅವರು. ಕೊಟ್ಟು ನೋಡಿ, ತಾಂಡ ಅಭಿವೃದ್ಧಿ ನಿಗಮ ಇದೆ. ತಾಂಡ ಅಭಿವೃದ್ಧಿ ನಿಗಮದಲ್ಲಿ ಈ ವಿಷಯ ಗಮನ ಕೇಳಿಸ್ಕೊಳ್ಳಿ. ತಾಂಡ ಅಭಿವೃದ್ಧಿ ನಿಗಮದ MD ಅವರು ಕೂಡ 18 ಲಕ್ಷ ಜನಸಂಖ್ಯೆ ಇದೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ನಮಗೆ ಕೊಟ್ಟಿಲ್ಲ, 4 ಲಕ್ಷ ಕೊಟ್ಟಿದ್ದಾರೆ. ಅದು ಎಷ್ಟು ಮಾಡವ್ರೆ? 14 ಲಕ್ಷ. ಏನ್ ಸರ್ವೆ ಮಾಡಿದ್ರು ಸರ್? ಏನ್ ಮಾಡಿದ್ರು ಸರ್? ಕ್ವಶನ್ ಮಾಡ್ತೀನಿ ನಾನು ರಾಘವೇಂದ್ರ ದಾಸ್ಗೆ. ಇಲ್ಲ ಎಷ್ಟು ತಾರತಮ್ಯ ಆಗಿದೆ. ನಿಗಮದ ನಮಗೆ ಅವರು 18 ಲಕ್ಷ ಜನಸಂಖ್ಯೆ ಕೊಟ್ಟವ್ರೆ ರಿಪೋರ್ಟ್. ಅಲ್ಲಿ ಸರ್ವೆ ಮಾಡೋ 14 ಲಕ್ಷ ಸರ್ವೆ ಆಗಿಲ್ಲ
ನಾಯಕರಿದ್ದಾರೆ, ಹೋರಾಟಗಾರರಿದ್ದಾರೆ. ಒಂದು ಬಗ್ಗೆ ಆ ತರ ಬಲಿಷ್ಠ ನಾಯಕರು ಅಂದ್ರೆ ಹೋರಾಟಗಾರರು
ಸರ್. ನಮ್ಮ ಸಮುದಾಯ ಇದ್ದಾರೆ, ಅವರೆಲ್ಲ ಆಚೆ ಬರ್ಬೇಕು. ಯಾಕಂದ್ರೆ ನಮ್ಮಲ್ಲೇ ಒಗ್ಗಟ್ಟಿಲ್ಲ, ಒಗ್ಗಟ್ಟಿನಲ್ಲಿ ಬಲ ಇದೆ. ನಮ್ಮ ಸಮುದಾಯ ಆಗ್ಲಿ, ನಮ್ಮ ಸೋದರ ಸಮುದಾಯ ಏನು ಒಗ್ಗಟ್ಟಿದೆ, ಅದೇ ತರ ನಮ್ಮ ಸಮುದಾಯ ಒಗ್ಗಟ್ಟಾಗಿರ್ಬೇಕು ಅಂತ ಖಂಡಿತ ಇದೆ ಸರ್, ಖಂಡಿತ. ನೋಡಿ, ಟಿ ರಾಜು ಅವರು ಒಂದೇ ಒಂದು ಮೊಬೈಲ್ ಮುಖಾಂತರ ಕರೆ ಕೊಟ್ಟಿದ್ದು, ಸಾಮಾಜಿಕ ತಾಣಗಳಲ್ಲಿ ಒಂದೇ ಒಂದು ಕರೆ ಕೊಟ್ಟಿದ್ದು. ಇವತ್ತು ಕರೆ ಕೊಟ್ಟಂತ ನೋಡಿ, ತೋರಿಸಿ ಸರ್, ಎಷ್ಟು ಜನಸಂಖ್ಯೆ, 50,000ಕ್ಕೆ ಅಧಿಕ ಜನಸಂಖ್ಯೆ ಹೊಂದಿದ್ದಾರೆ. ಒಂದೇ ಒಂದು ಕರೆಗೆ. ಯಾಕಂದ್ರೆ ಸಮಾಜಕ್ಕೆ ನೋವಿನ ಪರಿಸ್ಥಿತಿ ಇದೆ, ವಿಸಾಕುರಿ ಸಮಾಜ ಅರ್ಧ ಸ್ಥಿತಿಲಿದೆ. ಇದಕ್ಕೆ ವಾಲಂಟಿಯರ್ ಆಗಿ ಪ್ರತಿಯೊಬ್ಬ ಯಾರ ಮನೆಗೆ ಯಾರ ಹತ್ರ 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ, ಅವ್ರವ್ರ ಸ್ವಂತ ದುಡ್ಡನ್ನು ಬಂದಿದ್ದಾರೆ ಸರ್. ಅವ್ರಿಗೆ ಯಾಕೆ ಸಮಾಜಕ್ಕೋಸ್ಕರ ಜಾತಿಯ ಹೆಸರಲ್ಲಿ ಪ್ರಮಾಣ ಪತ್ರ ತಗೊಂಡಿದ್ದಾರೆ. ಜಾತಿ ದ್ರೋಹ ಮಾಡಬಾರ್ದು, ಸೇವೆಗಳು ಮಾಡೋದು ಮಾತ್ರ ಹೇಳಿದ್ರೆ ನೀವು ಯಾರಿಗಾರ ಹೋಗಿಬೇಕಾ, ಕುಲಕ್ಕೆ ದ್ರೋಹ ಬಗ್ಗೆ ಅಂತ ಹೇಳಿದ್ದಾರೆ. ಆ ಕುಲಕ್ಕೋಸ್ಕರ ಬೆಲೆ ಕೊಟ್ಟು ನಮ್ಮ ಸಮುದಾಯದ ಎಲ್ಲ ಸಮುದಾಯ ಸೇರ್ಕೊಂಡಿದ್ದಾರೆ ಸರ್.